ಮುಂಬೈ ದಾಳಿಯ ರೂವಾರಿ ಹಫೀಜ್ ಸಯೀದ್ಗೆ ಸೇರಿದ ಉಗ್ರ ಸಂಘಟನೆ ಮೇಲೆ ಪಾಕಿಸ್ತಾನ ನಿನ್ನೆ ನಿಷೇಧವನ್ನ ಹೇರಿದೆ. ಹಫೀಜ್ ಸಯೀದ್ನ ಉಗ್ರ ಸಂಘಟನೆ ಜಮಾತ್ ಉಲ್ ದವಾ ಅನ್ನ 2 ತಿಂಗಳ ಕಾಲ ನಿಗಾದಲ್ಲಿ ಇಡಲಾಗಿತ್ತು. ಈಗ ಅಂತಿಮವಾಗಿ ನಿನ್ನೆ ಸಂಘಟನೆಯನ್ನ ನಿಷೇಧಿತ ಸಂಘಟನೆಯ ಪಟ್ಟಿಗೆ ಸೇರಿಸಲಾಗಿದೆ. ಜಮಾ ಉಲ್ ದವಾ ಜೊತೆಗೆ ಮತ್ತೊಂದು ಉಗ್ರ ಸಂಘಟನೆ ಫಲಾ ಇ ಇನ್ಸಾನಿಯತ್ ಫೌಂಡೇಶನ್ ಸಂಘಟನೆಯ ಮೇಲೂ ಪಾಕಿಸ್ತಾನ ಸರ್ಕಾರ ನಿಷೇಧವನ್ನ ಹೇರಿದೆ. ಪಾಕಿಸ್ತಾನವು ಉಗ್ರ ಸಂಘಟನೆಗಳಿಗೆ ಬೆಂಬಲ ನೀಡುತ್ತಿರುವ ಬಗ್ಗೆ ಭಾರತವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನವನ್ನ ಸೆಳೆದಿತ್ತು. ಅಷ್ಟೇ ಅಲ್ಲದೆ ಪಾಕಿಸ್ತಾನದಲ್ಲಿನ ಉಗ್ರರ ಅಡಗುತಾಣಗಳ ಮೇಲೆ ವೈಮಾನಿಕ ದಾಳಿಯನ್ನ ಮಾಡಿ ಉಗ್ರ ಸಂಘಟನೆಗಳ ವಿರುದ್ಧ ಪಾಕ್ ಕ್ರಮ ಕೈಗೊಳ್ಳಲು ಬಾಹ್ಯ ಒತ್ತಡವನ್ನ ಹೇರಿತ್ತು. ಮಿತ್ರ ರಾಷ್ಟ್ರಗಳಿಂದ ಪಾಕಿಸ್ತಾನದ ಮೇಲೆ ಒತ್ತಡ ಹೆಚ್ಚಾದ ಕಾರಣ ಪಾಕಿಸ್ತಾನವು ಈ ನಿರ್ಧಾರವನ್ನ ತಳೆದಿದೆ ಎನ್ನಲಾಗ್ತಿದೆ. ಒಟ್ಟಾರೆ ಭಾರತವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನದ ಮಾನವನ್ನ ಹರಾಜು ಹಾಕಿದ್ದರ ಪರಿಣಾಮ ಪಾಕಿಸ್ತಾನ ಇದೀಗ ಎಚ್ಚೆತ್ತುಕೊಂಡಂತೆ ಕಾಣುತ್ತಿದೆ. ಆದರೆ ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿಯ ನಿರ್ಧಾರವನ್ನ ತಳೆಯುತ್ತದೆ ಎನ್ನುವುದು ಎಲ್ಲರನ್ನೂ ಕಾಡ್ತಾ ಇದೆ.